ನಮಸ್ಕಾರ ಗೆಳೆಯರೇ, ಬೆಡ್ನಲ್ಲಿ ಕಮ್ಯೂನಿಕೇಶನ್ ಹೇಗೆ ಶುರು ಮಾಡೋದು ಅಂತ ಈ ವಿಡಿಯೋದಲ್ಲಿ ಮಾತನಾಡೋಣ. ಸಂಬಂಧಗಳಲ್ಲಿ ಇಂಟಿಮಸಿ ಮತ್ತು ಕನೆಕ್ಟ್ ಆಗೋದು ಎಷ್ಟು ಮುಖ್ಯ ಅಂತ ನಾವೆಲ್ಲರೂ ಗೊತ್ತು. ಆದ್ರೆ ಅದನ್ನ ಹೇಗೆ ಸರಿಯಾಗಿ ಎಕ್ಸ್ಪ್ರೆಸ್ ಮಾಡೋದು, ಬೆಡ್ನಲ್ಲಿ ಚರ್ಚೆ ಮಾಡೋದು, ಇಷ್ಟಾನಿಷ್ಟಗಳನ್ನ ಹಂಚಿಕೊಳ್ಳೋದು, ಪಾರ್ಟ್ನರ್ ಜೊತೆ ಒಪ್ಪಂದಕ್ಕೆ ಬರೋದು, ಇದೆಲ್ಲ ಸುಮಾರು ಜನರಿಗೆ ಅನ್ಕಂಫರ್ಟೇಬಲ್ ಆಗಿರಬಹುದು. ಆದ್ರೆ ಚಿಂತೆ ಮಾಡಬೇಡಿ. ಇಂದು ನಾನು ನಿಮಗೆ ಸಿಂಪಲ್ ಪ್ರಾಕ್ಟಿಕಲ್ ಟಿಪ್ಸ್ ಕೊಡ್ತೀನಿ, ಬೆಡ್ನಲ್ಲಿ ಕಮ್ಯೂನಿಕೇಶನ್ ಶುರು ಮಾಡೋದು ಹೇಗೆ ಅಂತ. ಮುಂದೆ ಏನಾದ್ರೂ ಮಿಸ್ ಆಗಬಾರದು ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಸಂಭೋಗ ಕೇವಲ ಫಿಸಿಕಲ್ ಆಕ್ಟ್ ಅಲ್ಲ, ಅದು ಎಮೋಷನಲ್ ಕನೆಕ್ಟ್ ಕೂಡ. ಪಾರ್ಟ್ನರ್ ಜೊತೆ ಟ್ರಸ್ಟ್, ಕಂಫರ್ಟ್ ಇದ್ರೆ ಮಾತ್ರ ಇಂಟಿಮಸಿ ಖುಷಿಯಾಗಿರುತ್ತೆ. ಮಿಸ್ಕಮ್ಯುನಿಕೇಶನ್ ಇದ್ರೆ ಫ್ರಸ್ಟ್ರೇಷನ್, ರಿಲೇಶನ್ಶಿಪ್ ಪ್ರಾಬ್ಲಮ್ಸ್ ಬರುತ್ತೆ. ಗುಡ್ ಕಮ್ಯುನಿಕೇಶನ್ ಇದ್ರೆ ಪಾರ್ಟ್ನರ್ಗೆ ನಿಮ್ಮ ನೀಡ್ಸ್, ಫೀಲಿಂಗ್ಸ್ ಗೊತ್ತಾಗುತ್ತೆ. ಇದು ಶೇಮ್ ಅಥವಾ ಎಂಬರಾಸ್ಮೆಂಟ್ ಅಲ್ಲ. ಇದು ಹೆಲ್ತಿ ರಿಲೇಶನ್ಶಿಪ್ನ ಭಾಗ. ನನ್ನ ಫ್ರೆಂಡ್ ಒಬ್ರು ಹೇಳ್ತಿದ್ರು, ಅವರ ಪಾರ್ಟ್ನರ್ಗೆ ಏನ್ ಇಷ್ಟ ಅಂತ ಗೊತ್ತೇ ಇರಲಿಲ್ಲ. ಒಮ್ಮೆ ಓಪನ್ ಆಗಿ ಮಾತಾಡಿದ್ಮೇಲೆ ಅವರ ಸೆಕ್ಸ್ ಲೈಫ್ ಪೂರಾ ಬದಲಾಯಿತು. ಬೆಡ್ನಲ್ಲಿ ಸೀರಿಯಸ್ ಡಿಸ್ಕಷನ್ ಶುರು ಮಾಡೋಕೆ ಮೊದಲು ಲೈಟ್ ಮೂಡ್ನಲ್ಲಿ ಮಾತಾಡಿ. ಇವತ್ತು ಹೇಗಿತ್ತು? ನಿನಗೆ ಏನ್ ಇಷ್ಟ? ಏನ್ ಟ್ರೈ ಮಾಡೋಣ? ಇದು ಹ್ಯಾಪನಿಂಗ್ ಆಗ್ತಾ ಇದೆ ಅಂತ ನೀನು ಏನ್ ಫೀಲ್ ಮಾಡ್ತಿದೀಯಾ? ಬೆಡ್ನಲ್ಲಿ ವಾತಾವರಣ ಕ್ರಿಯೇಟ್ ಮಾಡೋದು ಒಂದು ಆರ್ಟ್. ಮೊದಲು ಚಾಕ್ಲೇಟ್ ತಿನ್ನಿ, ವೈನ್ ಕುಡಿಯಿ, ಲೈಟ್ ಮ್ಯೂಸಿಕ್ ಹಾಕಿ. ಆಮೇಲೆ ಮಾತು ಬಂದ್ಬಿಡುತ್ತೆ. ಪಾರ್ಟ್ನರ್ಗೆ ಕಾಂಪ್ಲಿಮೆಂಟ್ಸ್ ಕೊಡೋದರಿಂದ ಕಾನ್ಫಿಡೆನ್ಸ್ ಹೆಚ್ಚುತ್ತೆ. ಇದು ನನಗೆ ತುಂಬಾ ಇಷ್ಟ ಆಯ್ತು. ನೀನು ಹೀಗೆ ಮಾಡಿದಾಗ ನಾನು ತುಂಬಾ ಎಂಜಾಯ್ ಮಾಡಿದೆ. ನಿನ್ನ ಟಚ್ ತುಂಬಾ ಸ್ಪೆಷಲ್. ನೆಗೆಟಿವ್ ಆಗಿ ನೀನು ಹೀಗೆ ಮಾಡಬೇಡ ಅಂತ ಹೇಳೋದಕ್ಕಿಂತ ನಾವು ಹೀಗೆ ಟ್ರೈ ಮಾಡಬಹುದಾ ಅಂತ ಸಜೆಸ್ಟ್ ಮಾಡಿ. ಇದು two way street. ನಿಮ್ಮ ಪಾರ್ಟ್ನರ್ಗೂ ನಿಮ್ಮ ಫೀಲಿಂಗ್ಸ್ ಗೊತ್ತಿರಬೇಕು. ನನಗೆ ಇದು ತುಂಬಾ ಇಷ್ಟ, ಆದ್ರೆ ಇದು ಸ್ವಲ್ಪ ಅನ್ಕಂಫರ್ಟೇಬಲ್. ನಾವು ಇದನ್ನ ಟ್ರೈ ಮಾಡಬಹುದಾ? ನಿನಗೆ ಏನ್ ಇಷ್ಟ? ನನಗೆ ಕೂಡ ಹೇಳು. ಕೆಲವು ಜೋಡಿಗಳು ಸೆಕ್ಸ್ ಫ್ಯಾಂಟಸೀಸ್ ಬಗ್ಗೆ ಮಾತಾಡೋದನ್ನೇ ಟ್ಯಾಬೂ ಅಂತ ಭಾವಿಸ್ತಾರೆ. ಆದ್ರೆ ಅದು ನಾರ್ಮಲ್. ಮಾತಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. 3. ಕಮ್ಯುನಿಕೇಶನ್ ಸಮಯದಲ್ಲಿ ಈ ತಪ್ಪುಗಳನ್ನು ಮಾಡಬೇಡಿ. Common mistakes to avoid. 1. Criticise ಮಾಡಬೇಡಿ. Don't criticize. ನೀನು 71 ಸಾರಿ ಹೀಗೆ ಮಾಡ್ತೀಯ. ರಾಂಗ್.
ನಾವು ಇನ್ನೂ ಹೆಚ್ಚು ಎಂಜಾಯ್ ಮಾಡೋದಕ್ಕೆ ಹೀಗೆ ಮಾಡೋಣ. ರೈಟ್? 2. ಫೋನ್ ಡಿಸ್ಟ್ರಾಕ್ಷನ್ಸ್ ಬಳಸಬೇಡಿ. No phones distractions. ಬೆಡ್ನಲ್ಲಿ ಕಮ್ಯುನಿಕೇಟ್ ಮಾಡ್ತಿರುವಾಗ ಫೋನ್, ಟಿವಿ, ಸೋಷಿಯಲ್ ಮೀಡಿಯಾ ಇರಬಾರದು. 3. ಫೋರ್ಸ್ ಮಾಡಬೇಡಿ. Don't force. ಪಾರ್ಟ್ನರ್ no ಅಂದ್ರೆ ಅದನ್ನ ರಿಸ್ಪೆಕ್ಟ್ ಮಾಡಿ. ಕನ್ಸೆಂಟ್ ಎಂದ್ರೆ ಮೋಸ್ಟ್ ಇಂಪಾರ್ಟೆಂಟ್. ಎಲ್ಲಾ ಸಂಭೋಗ communication mutual agreement ಮೇಲೆ ಆಗಬೇಕು. 4. Practical tips for better communication. Practical tips for better communication. Realistic expectations ED. Be realistic. Porn ಮೂವೀಸ್ನಲ್ಲಿನ unrealistic scenes ನಿಜ ಜೀವನದಲ್ಲಿ ಇರಲ್ಲ. ನಾನ್ವರ್ಬಲ್ ಕಮ್ಯುನಿಕೇಶನ್ ಕೂಡ ಮುಖ್ಯ. Non verbal cues, touch, eye contact, smile ಇವುಗಳಿಂದಲೂ ಫೀಲಿಂಗ್ಸ್ ತೋರಿಸಬಹುದು. ರೆಗ್ಯುಲರ್ ಚೆಕ್-ಇನ್ಸ್ ಮಾಡಿ. ರೆಗ್ಯುಲರ್ ಚೆಕ್-ಇನ್ಸ್. ಹ್ಯಾಪಿ ಆಯ್ತಾ? ಏನಾದ್ರೂ ಬದಲಾವಣೆ ಬೇಕಾ? ಪ್ರೊಫೆಷನಲ್ ಹೆಲ್ಪ್ ತಗೊಳ್ಳಿ. Seek professional help. ಸಂಬಂಧದಲ್ಲಿ ಸೀರಿಯಸ್ ಇಶ್ಯೂಸ್ ಇದ್ರೆ ಸೆಕ್ಸ್ ಥೆರಪಿಸ್ಟ್, ಕೌನ್ಸಿಲರ್ ಜೊತೆ ಮಾತಾಡಿ. ಸಂಬಂಧಗಳಲ್ಲಿ ಕಮ್ಯುನಿಕೇಶನ್ ಎಂದ್ರೆ ಕೀ. ಬೆಡ್ನಲ್ಲಿ ಮಾತಾಡೋದು ಆಕ್ವರ್ಡ್ ಆಗಿರಬಹುದು, ಆದ್ರೆ ಪ್ರಾಕ್ಟೀಸ್ ಮಾಡಿದ್ರೆ ಸುಲಭವಾಗುತ್ತೆ. ನಿಮ್ಮ ಟರ್ನ್. ಇವತ್ತೇ ನಿಮ್ಮ ಪಾರ್ಟ್ನರ್ಗೆ ನಿನಗೆ ಏನ್ ಇಷ್ಟ ಅಂತ ಕೇಳಿ. ಈ ವಿಡಿಯೋ ಶೇರ್ ಮಾಡಿ, ಇನ್ನಷ್ಟು ಜನ ಈ ಟಿಪ್ಸ್ ಬಳಸಲಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಏಕೆಂದರೆ ಮುಂದಿನ ವಿಡಿಯೋದಲ್ಲಿ ಸೆಕ್ಸ್ ಟಾಯ್ಸ್ ಬಗ್ಗೆ ಮಾತಾಡೋಣ. ಧನ್ಯವಾದಗಳು ಗೆಳೆಯರೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.